ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ಪಟ್ಟಣದ ಹೃದಯ ಭಾಗ ಅಂದರೆ ನವಿಪೇಟ ಪಕ್ಕದಲ್ಲಿ ವಿರಕ್ತಮಠ ಟ್ರಸ್ಟ್ನ ಒಂದು ಜಾಗ ಕುಲ್ಲ ಇದ್ದು, ಈ ಒಂದು ಜಾಗದಲ್ಲಿ ಸಾಕಷ್ಟು ಕಸ ಕಡ್ಡಿಗಳು ಬೆಳೆದುಕೊಂಡು ತಿಪ್ಪೆ ಇಂಥ ಅನೈತಿಕ ಚಟುವಟಿಕೆಗಳನ್ನು ನಡೆಸುವಂಥ ಜಾಗವಾಗಿ ಮಾರ್ಪಟ್ಟಿದೆ. ಇದು ಸಾಕಷ್ಟು ಒಂದು ದೊಡ್ಡದಾದ ಜಾಗ ಇದ್ದರೂ ಸಹ ಈ ಒಂದು ಜಾಗ ನಿರ್ಲಕ್ಷ್ಯಕ್ಕೆ ಒಳಗಾಗಿರೋದು ದುರ್ದೈವವೇ ಸರಿ. ಇನ್ನಾದರೂ ಸಂಬಂಧಿಸಿದಂಥ ವಿರಕ್ತಮಠ ಟ್ರಸ್ಟ್ನ ಅಧ್ಯಕ್ಷರಾಗಿರ್ಬೋದು, ಪದಾಧಿಕಾರಿ ಆಗಿರ್ಬೋದು, ಈ ಒಂದು ಜಾಗಕ್ಕೆ ಒಂದು ಕಾಯಕಲ್ಪವನ್ನು ಕಲ್ಪಿಸಬೇಕು. ಈ ಜಾಗವನ್ನು ಯೂಸ್ ಮಾಡಿಕೊಂಡು ಸಾಕಷ್ಟು ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೋದು. ವಿರಕ್ತಮಠ ಟ್ರಸ್ಟ್ಗೆ ಇದರಿಂದ ಒಂದು ಆದಾಯ ಕೂಡ ಬರಬಹುದು. ಯಾಕಂದರೆ ಇದು ಪಟ್ಟಣದ ಮಧ್ಯಭಾಗದಲ್ಲಿ ಇರೋದರಿಂದ ಒಂದು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲಿ ಕಲ್ಪಿಸ್ಬೋದು. ಈ ಒಂದು ಜಾಗದಲ್ಲಿ ಕೇವಲ ಕಲ್ಯಾಣ ಮಂಟಪ ಮಾತ್ರವಲ್ಲ, ಯಾವುದಾದ್ರೂ ಒಂದು ವಾಣಿಜ್ಯ ಕಟ್ಟಡಗಳನ್ನ ನಿರ್ಮಿಸಿ ದೊಡ್ಡ ದೊಡ್ಡ ಮಾಲ್ಗಳು ಅಂದರೆ ಡಿ ಮಾರ್ಟ್, ವಿಶಾಲ್ ಮಾರ್ಟ್ನಂಥ ಮಾಲ್ಗಳನ್ನು ಸ್ಥಾಪಿಸ್ಬೋದು. ಇನ್ನೂ ಹತ್ತು ಹಲವು ಕಾರ್ಯಗಳನ್ನ ಈ ಒಂದು ಜಾಗದಲ್ಲಿ ಮಾಡ್ಬೋದು. ಈ ಕುರಿತು ನಮ್ಮ ಪುನೀತ್ ಫೌಂಡೇಶನ್ನ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್ ಅವರು ಮಾತನಾಡಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಪುನೀತ್ ಫೌಂಡೇಶನದ ಅಧ್ಯಕ್ಷನಾದ ನಾನು ರಾಜೇಶ್ ಹರ್ಲಾಪುರ್ ಹಾಗೂ ನಮ್ಮೆಲ್ಲರ ಆತ್ಮೀಯರಾದ ಮತ್ತು ಪುನೀತ್ ಫೌಂಡೇಶನ್ ಸದಸ್ಯರು ಸೇರಿ ಇವತ್ತಿನ ದಿವಸ ಈ ಈಶ್ವರ ದೇವಸ್ಥಾನದಿಂದ ಈಶ್ವರ ದೇವಸ್ಥಾನಕ್ಕೆ ನಮಸ್ಕರಿಸುತ್ತಾ ರಾಮದುರ್ಗದ ಹೃದಯ ಭಾಗದಲ್ಲಿರುವ ನವಿಪೇಟ್ ಹೃದಯ ಭಾಗದಲ್ಲಿರುವ ಈ ಈಶ್ವರ ಗುಡಿಯಿಂದ ಈ ವಿರಕ್ತ ಮಠ ಟ್ರಸ್ಟ್ ಜಾಗ ಇರುತ್ತದೆ. ಈ ಜಾಗ ಯಾಕೋ ಎಲ್ಲರೂ ಈ ವಿರಕ್ತ ಮಠದಾಗ ಒಳ್ಳೆ ಒಳ್ಳೆ ಮಂದಿ ಮೆಂಬರ್ಸ್ ಅದಾರ. ಅವರ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಈ ಒಂದು ಈಶ್ವರ ದೇವರ ಗುಡಿ ಈ ನಮೂನಿ ಹಾಳು ಬಿದ್ದತಿ. ನಾವು ಈಶ್ವರಲಿಂಗಕ್ಕೆ ಹೋಗ್ಬೇಕಾರೆ ಎಲ್ಲೆಲ್ಲೇ ಹೋಗ್ತೀವಿ. ಇದು ನಟ್ ನಡು ಊರಾಗೈತಿ. ಮತ್ತು ಪ್ರತಿ ದಸರಾ ಒಳಗೆ ಇಲ್ಲಿ ಬಾಜು ಪೂಜಾಕ್ ಬರ್ತಾರ, ಬನ್ನಿ ಗಿಡ ಆರಿ ಗಿಡಕ್ಕೆ ಈ ದೇವರಿಗೂ ಬರಲಿ ಅಂತೇಳಿ ನಾವು ಅವ್ರಿಗೆ ಕೇಳ್ಕೊತೀವಿ.
ಬ್ಯಾಟ್ರಿ ಪಾಟ್ರಿ ಎಲ್ಲ ಮಾಡ್ತಾರ ಸರ್.
ಈ ದೇವರು ಭಾಳ ನಿರ್ಲಕ್ಷ್ಯಕ್ಕೆ ಒಳಗಾಗೈತಿ. ಬಾಜು ಇಲ್ಲೇ ಕುಲ್ಲಾ ಜಾಗ ಐತಿ, ಅಲ್ಲೆಲ್ಲ ಮಹೇಶ್ ದಶೆಗೆ ಹೋಗ್ತಾರ, ಸಂಡಾಸ್ಗೆ ಹೋಗ್ತಾರ. ಅದಕ್ಕಾಗಿ ಇದನ್ನು ಕಂಪೌಂಡ್ ಕಟ್ಟಿ ಮುಂದೆಲ್ಲ ಇಲ್ಲಿ ವಿರಕ್ತ ಮಠದ ಜಾಗ ಎಲ್ಲ ಭಾಳ ಐತಿ. ಅದನ್ನು ಒಂದು ರೀತಿ ಅವರು ತಮ್ಮ ಮನ್ಸಿನ ಮ್ಯಾಗ ತೊಗೊಂಡು ಇದನ್ನು ಇಂಪ್ರೂವ್ಮೆಂಟ್ ಮಾಡಲಿ ಅಂತೇಳಿ ನಾವು ಹೇಳ್ತೀವಿ. ಆ ವಿರಕ್ತ ಮಠದ ಜಾಗ ನಿಮಗೆ ತೋರಿಸ್ತೀನಿ, ಬರ್ರಿ.
ನಂದು
ನೋಡ್ರಿ, ಇದೆಲ್ಲ ವಿರಕ್ತ ಮಠದ ಜಾಗ ಇದು.
ಕಾಕಂದ್ರಿ ಅದ ಅವ್ ಮಾಡ್ಯಾರ್ರಿ ಈಗ ಹೆಂಗ್ ಐತಿ ಮಾಡ್ಯಾರ್ತಾರ್ರಿ ಈಗ.
ಇದನ್ನೆಲ್ಲ ಈ ರೀತಿ ಹೊಲಸಾಕಿ ಪೂರಾ ಹೊಲಸು ಮಾಡ್ಯಾರ. ಇದು ರಾಮದುರ್ಗದ ಹೃದಯ ಭಾಗದಲ್ಲಿದೆ. ಮತ್ತು ಇಲ್ಲಿ ಬಾಜುನ ಸಿದ್ದೇಶ್ವರ ಗುಡಿ ಐತಿ.
ಹೆಂಗ್ ಐತ್ರಿ? ಐತ್ರಿ
ಆ ಗುಡಿಗೂ ಯಾರು ಸ್ವಚ್ಛ ಮಾಡ್ಸಕ್ ಮನಸ್ಸು ಮಾಡಲ್ರು.
ಅವ್ ಕಾಕ ಕಾಡ್ರಿ ಅದ ಅವ್ನ ಮೇಂಟೈನ್ ಮಾಡ್ದ ಹೆಂಗ್ ಐತ್ರಿ ಅದ ಡಾಕ್ಟರ್.
ನೋಡ್ರಿ, ಗುಡಿ ದೊಡ್ಡ ಗಿಡ ಬೆಳೆದವು, ಅದೆಲ್ಲ ಗುಡಿ ಕ್ರ್ಯಾಕ್ ಹೊಡೆದೈತಿ. ಆ ಗಿಡದ ಬೇರೆಲ್ಲ ಅಲ್ಲಿ ಬಂದವು, ಬೀಳ್ತದ. ಇಲ್ಲೇ ಮೊದಲಿಂದ ಸುಂದರವಾದ ಬಾವಿ ಇತ್ತು, ಅದನ್ನು ಬಾವಿ ಮುಚ್ಚಾರ. ಬರ್ರಿ ಎಲ್ಲ ನೋಡ್ರಿ, ಎಲ್ಲ ಹೊರಗೆ ತಿಪ್ಪಿ ಹಾಕ್ಯಾರ. ದಯವಿಟ್ಟು ಇದನ್ನ ಮನ್ಸಿನ ಮ್ಯಾಗ ತೊಗೊಂಡು, ಈ ಆಡಳಿತ ಮಂಡಳಿಯವ್ರ ಮನ್ಸಿನ ಮ್ಯಾಗ ತೊಗೊಂಡು ಇದನ್ನ ಸ್ವಚ್ಛ ಮಾಡಿಸ್ರಿ. ಇದು ಜಾಗ ಒಂದು ನನ್ನ ಅಂದಾಜು ಅಜಮಾಸ್ ಹೇಳ್ತೀನಿ, ಒಂದು 70-80 ಫೂಟ್ ಅಗಲ ಐತಿ, ಒಂದು 500ರಿಂದ 1000 ಫೂಟ ಉದ್ದ ಐತಿ. ಈ ಜಾಗ ಖಾಲಿ ಬಿದ್ದೈತಿ. ಈ ಜಾಗಕ್ಕೆ ಏನರ ಒಂದು ಉಪಯೋಗ ಮಾಡೋನು. ಮುಂದಿನ ಜಾಗನೂ ತೋರಿಸ್ತೀನಿ ಬರ್ರಿ. ಈ ಸಿದ್ದೇಶ್ವರ ಒಂದು ಗುಡಿಗೆ ದಸರಾ ದಿವಸ ಮಂದಿ ಇಲ್ಲಿ ಬನ್ನಿ ಆರಿ ಬನ್ನಿ ಗಿಡ ಐತಿ, ಪೂಜಾಕ್ ಬರ್ತಾರ. ಮೊದಲ ಇಲ್ಲಿ ಈ ಸುಂದರವಾದ ಬಾವಿ ಇತ್ತು, ಹಳೆ ಬಾವಿ, ಇಂಥವು ನೋಡಾಕ್ ಸಿಗಂಗಿಲ್ಲ. ಇದನ್ನು ಎಲ್ಲ ಈಗ ಆ ಬಾವಿ ಕರಿಯಾರ. ದಯವಿಟ್ಟು ಈ ವಿರಕ್ತ ಮಠದ ಟ್ರಸ್ಟ್ನಾಗ ಯಾರು ಮೆಂಬರ್ಸ್ ಇದ್ದೀರಿ, ಇದನ್ನ ಮನ್ಸಿನ ಮ್ಯಾಗ ತಗೊಂಡ ಸ್ವಚ್ಛತೆ ಮಾಡಿಸ್ರಿ. ನಮ್ಮನ್ನು ಕರೀರಿ, ನಾವು ಬರ್ತೀವಿ ಸ್ವಚ್ಛ ಮಾಡಾಕ.
ಇಲ್ಲ ಇಲ್ಲ,
ಇದೆಲ್ಲ ವಿರಕ್ತ ಮಠದ ಜಾಗ ಐತಿ.
ಆ ಸುಡಗಾಡ್ ಗಟ್ಟ್ಯಾಗ ಹೋಗ್ಯಾಕತ್ರ.
ಗುಡಿ ಒಳಗಿಂದು ಒಂದಿಟ್ಟು ಫೋಟೋ ಬಿಡ ಸರ್.
ಗುಡಿದು ಒಂದು ನೋಡ್ರಿ, ಗುಡಿ ಮ್ಯಾಲೆ ಕೆಳಗ ಒಳಗ
ನೋಡ್ರಿ, ಇಲ್ಲಿ ಎಲ್ಲ ಈ ನಮೂನಿ ಹೊಲಸು ಮಾಡ್ಯಾರ.
ಅಲ್ಲಿ ಸುಡಗಾಡ್ ಗಟ್ಟ್ಯಾಗ ತಿಪ್ಪೆ
ಮುಂದ ಈ ಸಿದ್ದೇಶ್ವರ ಗುಡಿ ಒಳಗ ಎಲ್ಲ ಅನೈತಿಕ ಕಾರ್ಯಗಳು ನಡೀತಾವು, ಇಸ್ಪೇಟ್ ಆಡ್ತಾರ,
ಇನ್ನ ತಡಿ, ನೀ ಗುಡಿಯಾಗ ಹೋಗಿತಾರ.
Bar and restaurant driver.
ಮತ್ತು ರಾತ್ರಿ ಎಲ್ಲ ಡ್ರಿಂಕ್ಸ್ ಮಾಡ್ತಾರ. ಇದಕ್ಕೆ ಯಾರು ಹೇಳೋರು ಕೇಳೋರು ಇಲ್ದಂಗೆ ಆಗೈತಿ. ಮತ್ತು ಯಾರ ಹೇಳಾಕ್ ಹೋದ್ರ ನಿಮ್ದನ ಅಂತೇಳಿ ಜಗಳಕ್ಕೆ ಬರ್ತಾರ. ಅದಕ್ಕೆ ಯಾರು ಏನ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಏನಾದ್ರಿ ಟ್ರಸ್ಟ್ನಾಗ ಮೆಂಬರ್ಸ್ ಅದಿರಿ, ಅವರೆಲ್ಲ ಇದನ್ನ ಸ್ವಚ್ಛ ಮಾಡಿಸಿ ಅನುಕೂಲ ಮಾಡಿದ್ರಿ. ಇದು ದೊಡ್ಡ ಜಾಗ ಐತಿ. ಈ ಜಾಗ ನೀವು ಕಟ್ಟಿ ಕಲ್ಯಾಣ ಮಂಟಪ ಮಾಡ್ಬೋದು. ಮತ್ತು ಕಲ್ಯಾಣ ಮಂಟಪ ಬ್ಯಾಡ ಅಂದ್ರೆ ತೀರಾ ಕಟ್ಟಿ ಇದನ್ನ ಮಾಡಿದ್ರೆ ಡಿಮಾರ್ಟ್, ವಿಶಾಲ್ ಮಾರ್ಟ,
ಏ ಅವು ಆಗತ್ತವ ರೀ.
ಎಲ್ಲ ರಾತ್ರಿ
ರಿಲಯನ್ಸ್ ಅಂತ ನಾವು ದೊಡ್ಡ ದೊಡ್ಡ ಸಂಸ್ಥೆಗಳು ಇಲ್ಲಿ ಬಂದ ಈ ಶಾಪ್ ತೆಗಿತಾರ. ಆ ಶಾಪ್ ತೆಗಿದ್ರಿಂದ ರಾಮದುರ್ಗದವ್ರಿಗೆ ಸ್ವಲ್ಪ ಎಲ್ಲ ಉದ್ಯೋಗ ಸಿಗ್ತತಿ.
ಇವೆಲ್ಲ ನಮ್ಮ ಅವು ಇವೆಲ್ಲ ಗಂಜಿಲ್ಲ.
ಐತೆ, ಆಚೆ ಕಡೆ ಐತೆ,
ರಾಮದುರ್ಗದವ್ರನ್ನ ಕೆಲ್ಸಕ್ಕೆ ತಗೋತಾರ,
ಹಾ
ಆಚೆ ಕಡೆ ಐತೆ.
ಉದ್ಯೋಗ ಸಿಗ್ತತಿ. ಮತ್ತು ರಾಮದುರ್ಗ ಜನತೆ ಕಮ್ಮಿದ್ರೊಳಗನ ಕಾಳು ಕಡಿ ಸಿಗ್ತಾವು, ಡ್ರೆಸ್ ಕಮ್ಮಿ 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 ಇದ್ರೊಳಗೆ ರೇಟ್ ಒಳಗೆ ಡ್ರೆಸ್ ಸಿಗ್ತಾವು, ಕಾಳು ಕಡಿ ಸಿಗ್ತಾವು.
ನನಗೆ ನಿನ್ನೆ ಬಂದದ್ದು ನೋಡಿಲ್ಲ ಆಗ.
ಅದಕ್ಕೆ ಡಿಮಾರ್ಟ್ ಅಥವಾ ವಿಶಾಲ್ ಮಾರ್ಟ್ ಏನಾರು ಮಾಡಕ್ಕೆ ಬರ್ತೈತಿ. ಟ್ರಸ್ಟ್ನವ್ರಿಗೆ ಬಾಡಿಗೆ ಬರ್ತೈತಿ.
ಅದಕ್ಕೊಂದು ಗಾರ್ಮೆಂಟ್ಸ್
ಮುಂದೆ ಗಾರ್ಮೆಂಟ್ಸ್ ಮಾಡ್ಬೋದು. ಕಲ್ಯಾಣ ಮಂಟಪ ಮಾಡಿದ್ರೆ ಕಡಿಮೆ ರೇಟ್ ಒಳಗೆ ಕೊಟ್ರೆ ರಾಮದುರ್ಗ ಜನತೆಗೆ ಅನುಕೂಲ ಆಕತಿ. ಪಾರ್ಕಿಂಗಿಗೂ ಚಲೋ ಐತಿ, ದೊಡ್ಡ ಜಾಗ ಐತಿ. ಅರ್ಧ ಪಾರ್ಕಿಂಗ್ ಮಾಡಿ ಅರ್ಧ ಕಲ್ಯಾಣ ಮಂಟಪ ಮಾಡಿದ್ರೂ ಅನುಕೂಲ ಆಕತಿ. ದಯವಿಟ್ಟು ಇದನ್ನು ಮನ್ಸಿನ ಮ್ಯಾಗ ತಗೋರಿ. ಈ ನಮ್ಮ ವಿರಕ್ತ ಮಠ ಟ್ರಸ್ಟ್ನ ಅಧ್ಯಕ್ಷರು ಪ್ರದೀಪ್ ಅಣ್ಣಾರ್ ಅದಾರ. ಪ್ರದೀಪ್ ಅಣ್ಣಾರ್ ಅಣ್ಣಾರನ್ನ ಈಗ ನಮ್ಮ ಜನಪ್ರಿಯ ಶಾಸಕರು ಅಶೋಕ್ ಅಣ್ಣಾರ್ ಅದಾರ. ಅವ್ರು ಮನಸ್ಸು ಮಾಡಿದ್ರೆ ಇದೇನು ಭಾಳ ತಾಗಂಗಿಲ್ಲ. ಯಾಕಂದ್ರೆ ಈಗ ನೋಡ್ರಿ, ರಾಮದುರ್ಗದ ಪುರಸಭೆ ಇದ್ದದ್ದ ನಗರಸಭೆ ಮಾಡಿದರು. ಮತ್ತು ಸುರೇಬಾನ್ ಮತ್ತು ಕಡ್ಕೊಳ ಭಾಗದನ್ನ ಪುರಸಭೆ ಮಾಡಿದ್ರ, ಪುರಸಭೆ ಮಾಡಿ ಇಲ್ಲ ಪಟ್ಟಣ ಪಂಚಾಯತ್ಗೆ ನಾವು ನಮ್ಮ ಜನಪ್ರಿಯ ಶಾಸಕ ಅಶೋಕ್ ಅಣ್ಣಾರಿಗೆ ಧನ್ಯವಾದಗಳನ್ನ ಹೇಳ್ತೀವಿ ಮೊದಲ. ಅದರ ಜೊತೆಗೆ ಇದನ್ನ ನಟ್ ನಡು ಅಂದರೆ ರಾಮದುರ್ಗದ ಹೃದಯದ ಭಾಗದಲ್ಲಿ ಇರುವ ಇಂಥ ಜಾಗಗಳನ್ನ ನಾವು ಬಿಟ್ಟು ಬೇರೆ ಕಡೆ ಅದನ್ನ ಇದನ್ನು ಮಾಡೋದು ಇದನ್ನ ಮಾಡಾಕತ್ತೀವಿ. ಅದಕ್ಕೆ ಕಲ್ಯಾಣ ಮಂಟಪ ಇದನ್ನು ಮಾಡಿದ್ರು ಅನುಕೂಲ ಆಕತಿ. ಇನ್ನೂ ಹೆಚ್ಚಿಗೆ ಹೇಳ್ಬೇಕಂದ್ರೆ ನಮ್ಮ ವಿರಕ್ತ ಮಠ ಸ್ವಾಮಿಗಳು ಒಂದು ನಾಲ್ಕು ಮಾತು ಮಾಡ್ತಾರ್ತಾರ, ಮಾತಾಡ್ರಿ.
ಒಂದು ಗಾರ್ಮೆಂಟ್ಸ್ ಮಾಡಿದ್ರು 1,000 ಜನರು. ಇಲ್ಲ ಇಲ್ಲ, ನೀವು ಮಾಡಿ
ಏ ಹೇಳ್ರಿ ಅದರ.
ಒಂದು ಗಾರ್ಮೆಂಟ್ಸ್ ಮಾಡಿದ್ರೂ ಇಲ್ಲಿ ಒಂದು ಸುಮಾರು ಒಂದು 400-500 ಜನರಿಗೂ ಒಂದು ಉದ್ಯೋಗ ಸಿಗ್ತದೆ ರೀ.
ಏನಾರ ಒಂದು ಉಪಯೋಗ ಮಾಡ್ಬೇಕಂತ ಹೇಳಿ ಇದನ್ನ ನೋಡಿದರೆ ಭಾಳ ಗಲೀಜಾಗ್ಯದ, ಸ್ವಚ್ಛ ಇಲ್ಲ.
ಇಲ್ಲಿ ಸ್ಮಶಾನನೂ ಐತಿ.
ಏ ಅತ್ಲಾಗ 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 ಅಲ್ಲಿ
ಈ ಸ್ಮಶಾನ ತೆಗದ ಒಂದಿಷ್ಟು ಎಲ್ಲಾರ ಹೊರಗೆ ಹಾಕೋಣ ಕಡೆ.
ನಾವು ಪೂಜೆ ಅಮಾಸಿ ಪೂಜೆ ಮಾಡ್ತಿದ್ವಲ್ಲ.
ಇಲ್ಲಿ ಸ್ಮಶಾನ ಬೇಡ. ಇಲ್ಲಿ ಸ್ಮಶಾನಕ್ಕಿಂತನೂ ಇದನ್ನೆಲ್ಲ ನಾವು ಒಂದು ಜಾಗ ತಗೊಂಡು ಏನರ ಒಂದು ಕಟ್ಟಿ ದೊಡ್ಡದೊಂದು ಇದನ್ನ ಕಟ್ಟು ಅಂಗಡಿ ಅಂತದ್ ಕಟ್ಟುನು, ಕಲ್ಯಾಣ ಮಂಟಪರ ಮಾಡೋನು, ಇಲ್ಲ ದೊಡ್ಡದ ಅಂಗಡಿ ಅಂತ ಕಟ್ಟಿದ್ರಂದ್ರೆ ಯಾವ್ಯಾವ ಸಂಸ್ಥೆಗಳು ಬಂದು ಇಲ್ಲಿ ಕೆಲಸ ಮಾಡ್ತಾವು, ಅನುಕೂಲ ಆಕತಿ. ಆಮ್ಯಾಗ ಅದಕ್ಕೆ ಬಾಡ್ಗಿ ಬರ್ತೈತಿ. ಆ ಬಾಡ್ಗಿನ ವಿರಕ್ತ ಮಠಕ್ಕೆ ತೊಗೊಂಡಿದ್ದು ಖರ್ಚು ಮಾಡಿದ ಖರ್ಚು ನಾವು ತಕ್ಕೋಬಹುದು. ಇಷ್ಟು ನಾವು ಹೇಳಕ್ ಬಯಸ್ತೀವಿ. ಇನ್ನೂ ಈ ಜಾಗ ಭಾಳ ಐತಿ, ತೋರಿಸ್ತೀವಿ, ಬರ್ರಿ.
ಓ, ಇಲ್ಲದ ಗದ್ದಿಗೆಗಳ.
ಹೌದು, ಇವೆಲ್ಲ ಶೆಟ್ರ ಮಂದಿ ಗದ್ದಿಗಿವು ಅವಾಗ.
ಅವ ಮತ್ತ ಗದ್ಗಿ. ಹೌದು, ಏ ಎಲ್ಲಾರು ಅದಾವ.
ಮಾತಾಡ್ಲೇನ್ರಿ?
ನಮ್ಮ ಅವ್ವಾರ್ದು ಐತಿ.
ಹಾಂ, ಮಾತಾಡ್ಸಿ.
ಇದ ಸ್ಮಶಾನ, ಇವೆಲ್ಲ ಗದ್ದಿಗೆಗಳು ಅದಾವ ಇಲ್ಲಿ. ಇವನ್ನೆಲ್ಲ ತೆಗೆದ ಒಂದ್ ಕಡೆ ಹಾಕಿ
ನಮ್ಮ ವೀರಪ್ಪನ ಅಪ್ಪನ ಗದ್ದಿಗೆ.
ಇದೆಲ್ಲ ಜಾಗ ಹೊಲಸಾಗೈತಿ. ಇದಷ್ಟು ಜಾಗ ವಿರಕ್ತ ಮಠದ ಜಾಗ ಇದು. ವಿರಕ್ತ ಮಠ ಟ್ರಸ್ಟ್ ಒಳಗ ಒಳ್ಳೆ ಒಳ್ಳೆ ಜನ ಅದಾರ. ಇದನ್ನ ಉಪಯೋಗ ಮಾಡ್ಕೋಬೇಕು ದಯವಿಟ್ಟು. ನೋಡ್ರಿ, ಕಲ್ಯಾಣ ಮಂಟಪ ಮಾಡಾಕ ದೊಡ್ಡ ಜಾಗ ಐತಿ ಇದು. ಹಿಂಗ ಒಂದು 80 ಫೂಟ್ ಇರ್ಬೋದು, ಹಿಂಗ ಒಂದು 1000 ಮ್ಯಾಗ ಐತಿ ಇದು. ಅದ್ಮಾಸ್ ಹೇಳತ್ತೀವಿ ನಾವು, ನಮಗೂ ಅಷ್ಟು ಐಡಿಯಾ ಇಲ್ಲ. ಇಷ್ಟೆಲ್ಲ ಜಾಗ ಇದನ್ನ ಖಾಲಿ ಬಿದ್ದೈತಿ, ಹೃದಯ ಭಾಗದಾಗ ಐತಿ, ಖಾಲಿ ಬಿದ್ದೈತಿ. ಇದನ್ನ ಉಪಯೋಗ ತಗೋರಿ ಅಂತೇಳಿ ನಾವೆಲ್ಲ ಹೇಳ್ತೀವಿ. ನಾ ಹೇಳಿದ್ ಬರೋಬ್ಬರ ಐತಿಲ್ರಿ, ಮತ್ತೇನು ಬೇರೆ ಹೇಳ್ಬೇಕು ಅದು. ಇದಕ್ಕೆ ಮೊದಲ ಎಲ್ಲ 101 ಪತ್ರಿಗಡ ಅದಾವ ಅಂತಿದ್ರು ನಾವು ಸಣ್ಣರಿದ್ದಾಗ. ಅದಾವೋ ಇಲ್ಲ ಏನು ಗೊತ್ತಿಲ್ಲ, ಅವು ಮೊದ್ಲ ಹಿರಿಯರು ಅದಾರ ಇಲ್ಲಿ, ಅವ್ರಿಗೆ ಗೊತ್ತ.
ಒಂದೆರಡು ಅದಾವಲ್ರಿ ಮೊದಲಿದ್ವಲ್ರಿ.
ಅಲ್ಲ, ಮೊದಲು 101 ಪತ್ರಿ, ಮೊದಲು ನೋಡ್ರಿ 101 ಪತ್ರಿಗಡ ಇದ್ದು ಅಂತ. ಈಗಂತೂ ಪತ್ರಿ ಗಿಡನ ಎಲ್ಲ ಯಾಕೆ ಇಷ್ಟೆಲ್ಲ ಹೊಲಸು ಮಾಡ್ತಾರ. ಪತ್ರಿ ಗಿಡ ಇರೋ ಜಾಗದಾಗ ಸಂಡಾಸ್ ಕುಂದ್ರದು ಅದನ್ನ ಇದನ್ನ ಮಾಡ್ತಾರ. ದಯವಿಟ್ಟು ವಿರಕ್ತ ಮಠದ ಯಾರು ಕನ್ಸರ್ಟ್ ಇದ್ರಾಗ ಅದಿರಿ ಎಲ್ಲರೂ ಇದನ್ನ ಬಂದ್ ಮಾಡಿಸಿ, ಇದನ್ನ ಸ್ವಚ್ಛ ಮಾಡಿಸ್ಲಿಕ್ಕೆ ಅಷ್ಟೊತ್ತು ಇದನ್ನ ಬಂದ್ ಮಾಡಿಸಿ, ಇಲ್ಲಿ ಸಂಡಾಸ್ ಕುಂದ್ರಿಸೋದು ಒಂದಕ್ಕೆ ಹೋಗೋದು ಅದನ್ನಾರ ಬಂದ್ ಮಾಡಿಸ್ರಿ.
ತಿಪ್ಪಿ ಮಾಡೋದು.
ತಿಪ್ಪಿ ಮಾಡೋದು ನೋಡ್ರಿ, ಇಷ್ಟೆಲ್ಲ ತಿಪ್ಪಿ ಮಾಡ್ಯಾರ. ಮತ್ತು ನಮ್ಮ ಜನಪ್ರಿಯ ಶಾಸಕರಿಗೆ ಅಶೋಕ್ ಅಣ್ಣಾರಿಗೆ ಒಂದು ಮಾತು, ನೀವು ಒಂದು ನಾವೊಂದು ಫಂಕ್ಷನಿಗೆ ಕರೆದಾಗ ಹೆಣ್ಮಕ್ಳು ಭಾಳ ಮಂದಿ ಇದ್ರೆ ನಾವೊಂದು ಗಾರ್ಮೆಂಟ್ ಮಾಡ್ಬೇಕಂತ ಮಾಡೀನಿ ಅಂತ ವಿಚಾರ ಮಾಡ್ರಿ. ಅದಕ್ಕೆ ಇದು ಜಾಗ ಚಲೋ ಐತೆ ಅನಿಸ್ತತ್ ನಮಗೆ. ಅದರ ಜಾಗದ ಬಗ್ಗೆ ನಮ್ಗೆ ಇಷ್ಟ ಗೊತ್ತಿದ್ದದು, ಹೆಚ್ಚಿಂದ ಏನು ಗೊತ್ತಿಲ್ಲ. ಚಲೋ ಐತೆ ಅನ್ನೋ ಥರ ಗಾರ್ಮೆಂಟಿಗಳೇ ಅನುಕೂಲ ಆಕತಿ, ಊರಾಗ ಐತಿ, ಹೆಣ್ಮಕ್ಳಿಗೆ ಬರಾಕ ಹೋಗಾಕ ಇದು ಮಾಡಾಕ ದೊಡ್ಡ ಅನುಕೂಲ ಜಾಗ ಆಕತಿ. ಗಾರ್ಮೆಂಟ್ಸ್ನು ಮಾಡ್ಬೋದು, ಇದ್ರಾಗ ಕಲ್ಯಾಣ ಮಂಟಪನೂ ಮಾಡ್ಬೋದು.
ಮಾಡ್ಬೋದು,
ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರೆ ಮೋರ್ ಅಂತಾವು ಈಗ ಡಿಮಾರ್ಟ್, ಮೋರ್, ವಿಶಾಲ್ ಮಾರ್ಟ ಇಂಥವು ಬಂದು ಅಂದ್ರೆ ನಮ್ಮ ರಾಮದುರ್ಗ ಇನ್ನೂ ಇಂಪ್ರೂವ್ ಆಕತಿ. ಎಷ್ಟೋ ಜನಸಂಖ್ಯೆಗೆ ಕೆಲಸ ಸಿಗ್ತತೆ ಅಂಥೇಳಿ ನಮ್ಮ ಅಭಿಪ್ರಾಯ ಐತಿ. ನಾವೆಲ್ಲ ಇವತ್ತು ವಾಕಿಂಗ್ ಹೋದಾಗ ವಿಚಾರ ಮಾಡತ್ತಿದ್ವಿ. ವಿಚಾರ ಮಾಡ್ಕೋತ ಇದೊಂದು ಬಂತು, ಅದಕ್ಕೆ ಇದೊಂದು ವಿಡಿಯೋ ಮಾಡೋಣ್ರಿ ಅಂತಂದು ಚಿತ್ರೀಕರಣ ಮಾಡೀವಿ. ಇವರೆಲ್ಲಾನು ನಾವೆಲ್ಲ ಸೇರಿ ಇದಕ್ಕೆ ಏನು ಅನುಕೂಲ ಬೇಕು ಎಲ್ಲರೂ ಕೂಡಿ ಮಾಡೋಣ. ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬೇಕಂದ್ರೆ ನಮ್ಮ ಪುನೀತ್ ಫೌಂಡೇಶನ್ ಸರ್ವ ಸದಸ್ಯರನ್ನ 1800 ಮೆಂಬರ್ಸ್ ಅದೀವಿ ನಾವು, ಎಲ್ಲ ಬಂದು ಸ್ವಚ್ಛ ಮಾಡಕ್ಕೆ ನಿಂದಿರ್ತೀವಿ. ಇದೇ ಪ್ರಕಾರನೂ ನಾವು ಆಲ್ರೆಡಿ ಎಲ್ಲ ಸ್ಮಶಾನಗಳ್ನು ಹೇಳಿದ್ವಿ. ಸ್ಮಶಾನಗಳನ್ನ ಹೇಳಿ ಅದ್ರ ತಕ್ಕ ನಾವು ಸ್ವಚ್ಛ ಮಾಡೀವಿ. ಎಲ್ಲರೂ ಕೂಡಿ ಸ್ವಚ್ಛ ಮಾಡಿದ್ರೆ ಇದು ಅನುಕೂಲ ಆಕತಿ. ಯಾಕಂದ್ರೆ ಹೃದಯ ಭಾಗದಲ್ಲಿ ಐತಿ. ಬೇರೆ ಊರವ್ರು ಬಂದಾಗ ನೋಡಿ ಏನಪ್ಪ ಇಷ್ಟು ದೊಡ್ಡ ಜಾಗ ಬಿಟ್ಟ ಹೆಂಗೆ ಗಪ್ಪ ಅದಾರ ಅನ್ನಕತ್ತಾರ ಮಂದಿ. ನಮ್ಗೆ ಒಂಥರ ಆಕತ್ತ. ಅದಕ್ಕೆ ಇದನ್ನ ಸಮಾಜಕ್ಕೂ ಇದು ಒಂದು ಕಪ್ಪು ಚುಕ್ಕಿನೇ ಆಗೈತಿ.
ಸಮಾಜ.
ಇದು ವಿರಕ್ತ ಮಠದ ಜಾಗದ ಒಳ್ಳೆ ಎಲ್ಲ ಒಳ್ಳೆ ಒಳ್ಳೆ ಜನ ಅದಾರ ಮಠದಾಗ. ಮಠದ ಇದ್ರೊಳಗೆ ಇದೆಲ್ಲ ವೀರಶೈವರದ ಐತಿ. ಎಲ್ಲರೂ ಕೂಡಿ ಇದನ್ನ ಅನುಕೂಲ ಮಾಡೋಣ ಅಂತೇಳಿ ನಮ್ಮೆಲ್ಲರ ಅಭಿಪ್ರಾಯ. ಅದಕ್ಕೆ ಏನಾರು.